ಎಲ್ಲರಿಗೂ ನಮಸ್ತೆ. ನಾವು ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳು. ನನ್ನ ಹೆಸರು ನಿಶಾ.
ನನ್ನ ಹೆಸರು ಪೃಥ್ವಿ.
ನನ್ನ ಹೆಸರು ಧ್ರುವನಾರಾಯಣ.
ನನ್ನ ಹೆಸರು ಸುಹಾಸ್.
ನನ್ನ ಹೆಸರು ವರುಣ್.
ನನ್ನ ಹೆಸರು ಹರಿಪ್ರಿಯ.
ನಾವೆಲ್ಲರೂ ಪ್ರವಾಸದ ಬಗ್ಗೆ ತಿಳಿಸುತ್ತಿದ್ದೇವೆ. ಪ್ರವಾಸ ಎಂದರೆ ಒಂದು ಜಾಗದಿಂದ ಇನ್ನೊಂದು ಪ್ರದೇಶಕ್ಕೆ 5-6 ದಿನಗಳ ಕಾಲ ಹೋಗಿ ಅಲ್ಲಿನ ವಿಶೇಷತೆಗಳನ್ನು ತಿಳಿದುಕೊಂಡು ಸಂತೋಷದಿಂದ ಸಂಭ್ರಮದಿಂದ ಬರುತ್ತೇವೆ.
ಹೌದು ಪೃಥ್ವಿ, ದೇಶ ಸುತ್ತು ಕೋಶ ಓದು ಎಂಬಂತೆ ನಾವು ದೇಶ ಸುತ್ತುವುದರಿಂದ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳುತ್ತೇವೆ ಮತ್ತು ಕಣ್ಣಿನಿಂದ ನೋಡಿ ಆನಂದ ಪಡುತ್ತೇವೆ.
ಹೌದು ಹರಿಪ್ರಿಯ, ಕರ್ನಾಟಕದಲ್ಲಿ ವಿವಿಧ ಸುಂದರ ಸ್ಥಳಗಳಿವೆ. ಗೋಲ್ ಗುಂಬಜ್, ಹಂಪಿ, ಜೋಗ ಜಲಪಾತ, ಮೈಸೂರು ಅರಮನೆ, ಹೀಗೆ ಇನ್ನು ಬೇರೆ ಬೇರೆ ಸ್ಥಳಗಳಿವೆ.
ಜೋಗ ಜಲಪಾತ. ಜೋಗ ಜಲಪಾತವು ಶಿವಮೊಗ್ಗದಿಂದ 100 ಕಿಲೋಮೀಟರ್ ದೂರದಲ್ಲಿದೆ. ಪಶ್ಚಿಮ ಘಟ್ಟಗಳ ಸಮೃದ್ಧ ಕಾಡಿನಲ್ಲಿ ನೆಲೆಗೊಂಡಿದೆ. ಜೋಗ ಜಲಪಾತ ಶರಾವತಿ ನದಿಯಿಂದ ರಚಿಸಲ್ಪಟ್ಟ ಭವ್ಯವಾದ ಜಲಪಾತವಾಗಿದೆ. ಇದು ಅದ್ಭುತವಾದ ಪ್ರವಾಸ ತಾಣವಾಗಿದೆ.
ಹಂಪಿ. ಹಂಪಿ ವಿಜಯನಗರ ಜಿಲ್ಲೆಯ ಹೊಸಪೇಟೆ ಬಳಿ ಇರುವ ಐತಿಹಾಸಿಕ ಸ್ಥಳ. ಇದು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಹಂಪಿಯ ಮೊದಲನೇ ಹೆಸರು ಪಂಪ ಎಂದರೆ ತುಂಗಭದ್ರಾ ನದಿ ಎಂದರ್ಥ. ಹಂಪಿಯು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಎಂದು 1986ರಲ್ಲಿ ಘೋಷಿಸಿದೆ.
ನಾನೀಗ ಶ್ರವಣಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರ ಮೂರ್ತಿಯ ಬಗ್ಗೆ ತಿಳಿಸುತ್ತೇನೆ. ಈ ಗೊಮ್ಮಟೇಶ್ವರ ಮೂರ್ತಿಯು ಹಾಸನ ಜಿಲ್ಲೆಯಲ್ಲಿರುವ ಶ್ರವಣಬೆಳಗೊಳದಲ್ಲಿದೆ. ಈ ಗೊಮ್ಮಟ ಮೂರ್ತಿ ಬೆಟ್ಟದ ಮೇಲಿಂದ ಕಾಣುವ ಪ್ರಕೃತಿ ಸೌಂದರ್ಯ ತುಂಬಾ ಅದ್ಭುತವಾಗಿದೆ. ಬೆಟ್ಟವನ್ನು ಹತ್ತಲು ಒಟ್ಟು 650 ಮೆಟ್ಟಲುಗಳಿವೆ. ಬೆಟ್ಟದಲ್ಲಿ ಭರತ, ಬಾಹುಬಲಿ ಹಾಗೂ ಇತರ ತೀರ್ಥಂಕರರ ಮೂರ್ತಿಗಳಿವೆ. ಮೂರ್ತಿಗಳ ಮುಖದಲ್ಲಿ ಶಾಂತತೆ ಭಾವನೆಯು ಎದ್ದು ಕಾಣುತ್ತದೆ.
ನೋಡಿದ್ದೇರಲ್ಲ, ನಾವು ಕೂಡ ಎಷ್ಟು ವಿಚಾರಗಳನ್ನು ತಿಳಿದುಕೊಂಡಿದ್ದೇವೆ. ನಾವು ಕೂಡ ಬೇಸಿಗೆ ರಜಕ್ಕೆ ಪ್ರವಾಸ ಹೋಗಿ ಮತ್ತಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ.
ಎಸ್.
ಧನ್ಯವಾದಗಳು.